ಸೌಜನ್ಯ ಕೊಲೆ ಪ್ರಕರಣಕ್ಕೆ ಟ್ವಿಸ್ಟ್. ನಂಜನಗೂಡಿನಲ್ಲಿ ಭುಗಿಲೆದ್ದ ಪ್ರಗತಿಪರರು. ಖಂಡನ ನಿರ್ಣಯ ಸಭೆಯಲ್ಲಿ ಖಂಡಿಸಿದ ಸಂಘಟಿತರು. ನಂಜನಗೂಡು ನಗರದ ಮಹದೇಶ್ವರ ಸಭಾಂಗಣದಲ್ಲಿ ತಾಲೂಕಿನ ವಿವಿಧ ಪ್ರಗತಿಪರ ಸಂಘಟನೆಗಳ ಮುಖಂಡರು ಸಭೆ ನಡೆಸಿ ಧರ್ಮಸ್ಥಳದಲ್ಲಿ ನಡೆದಂತಹ ಸೌಜನ್ಯ ಕೊಲೆ ಪ್ರಕರಣವನ್ನು ಖಂಡಿಸಿ ಧರ್ಮಸ್ಥಳದಲ್ಲಿ ತನಿಖೆ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಚರ್ಚಿಸಲಾಯಿತು. ದಲಿತ ಸಂಘರ್ಷ ಸಮಿತಿಯ ಮಲ್ಲಳ್ಳಿ ನಾರಾಯಣ್ ಮಾತನಾಡುತ್ತಾ, ಸೌಜನ್ಯ ಸಾವಿನ ಬಗ್ಗೆ ಈಗಾಗಲೇ ನ್ಯಾಯಾಲಯ ಆರೋಪಿಯಾಗಿದ್ದಂಥ ಸಂತೋಷ್ ರವರನ್ನು ನಿರಪರಾಧಿ ಎಂದು ಘೋಷಣೆ ಮಾಡಿರುವ ಬಗ್ಗೆ ಚರ್ಚಿಸಲಾಯಿತು. ನಿಜವಾದ ಆರೋಪಿಗಳು ಯಾರು ಎನ್ನುವುದನ್ನು ಪತ್ತೆ ಹಚ್ಚಿ ಶಿಕ್ಷೆ ನೀಡಬೇಕು. ಮೊದಲ ಹಂತದಲ್ಲಿ ತನಿಖೆಯನ್ನು ಕೈಗೊಂಡಿದ್ದಂತಹ ಅಧಿಕಾರಿಯನ್ನು ಸೇವೆಯಿಂದ ವಜಾ ಮಾಡಿ ಆತನ ಆಸ್ತಿ ಪಾಸ್ತಿಯ ಬಗ್ಗೆ ಸಮಗ್ರ ತನಿಖೆ ಆಗಬೇಕು. ಧರ್ಮಸ್ಥಳದ ಬಡಜನರ ಆಸ್ತಿ ಹಾಗೂ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರ ಸ್ವತ್ತಿನ ಬಗ್ಗೆ ತನಿಖೆ ಆಗಬೇಕು. ರಾಜ್ಯಸಭಾ ಸ್ಥಾನಕ್ಕೆ ಸ್ವಯಂ ರಾಜೀನಾಮೆ ನೀಡಬೇಕು ಹಾಗೂ ತನಿಖೆಗೆ ಆಗ್ರಹಿಸಿ ತಮ್ಮ ನಿಲುವನ್ನು ಸ್ಪಷ್ಟಪಡಿಸಬೇಕು. ಧರ್ಮಸ್ಥಳ ಸುತ್ತಮುತ್ತಲಿನ ಆಸ್ತಿಗಳ ತನಿಖೆ ಮಾಡಬೇಕು ಹಾಗೂ ಅತ್ಯಾಚಾರ, ಕೊಲೆಗಳು ನಡೆದಿರುವ ಅನುಮಾನಗಳು ವ್ಯಕ್ತವಾಗುತ್ತಿವೆ. ಸೂಕ್ತ ತನಿಖೆ ಆಗಬೇಕು ಎಂದು ಆಗ್ರಹಿಸಿದರು. ಕಮ್ಯುನಿಸ್ಟ್ ಪಾರ್ಟಿಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸುನಂದ ಮಾತನಾಡಿ, 2012 ಅಕ್ಟೋಬರ್ 9ರಂದು ಸೌಜನ್ಯ ಕೊಲೆಯಾಗಿದೆ. ಆ ಕೊಲೆಯ ಬಗ್ಗೆ ಸ್ಪಷ್ಟವಾದ ತನಿಖೆಯನ್ನು ಮಾಡಬೇಕು. ತನಿಖೆ ನಡೆಸುತ್ತಿದ್ದ ಸಂದರ್ಭದಲ್ಲಿ ಯಾರು ಅಪರಾಧವನ್ನು ಮಾಡಿದ್ರು ಎಂಬ ಪ್ರಶ್ನೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ಅವರ ಬಗ್ಗೆ ಬಳ್ಳಾರಿಯಲ್ಲಿ ಸುಮೋಟೋ ಕೇಸ್ ದಾಖಲು ಮಾಡಿದ್ದಾರೆ. ಆದರೆ ಇವತ್ತು ಹೈಕೋರ್ಟ್ ನ್ಯಾಯಾಧೀಶರು ಕೊಲೆ ಅಂತ ಸಾಬೀತು ಮಾಡಿಲ್ಲ, ಆ ಕೇಸನ್ನ ಕೈಬಿಡಬೇಕು ಅಂತ ಹೇಳಿದ್ದಾರೆ. ಆದರೆ ಇದು ಸಮಗ್ರ ತನಿಖೆ ಆಗಬೇಕು. ಧರ್ಮಸ್ಥಳದಲ್ಲಿ ಬಹಳಷ್ಟು ಹೆಣ್ಣು ಮಕ್ಕಳ ಕೊಲೆ ನಡೆದಿರುವ ಬಗ್ಗೆ ಪುರಾವೆ ಇದೆ. ಧರ್ಮಸ್ಥಳದಲ್ಲಿ ಭೂ ಮಾಫಿಯಾಗಳು ಹೆಚ್ಚುತ್ತಿವೆ. ಇದರ ಬಗ್ಗೆ ಯಾರು ಪ್ರಶ್ನೆ ಮಾಡುತ್ತಾರೆ? ಅಂತಹ ಮನೆಯ ಹೆಣ್ಣು ಮಕ್ಕಳನ್ನು ಕೊಲೆ ಮಾಡುತ್ತಿದ್ದಾರೆ. ಇದು ನಿಲ್ಲಬೇಕು. ಸೌಜನ್ಯ ಕೊಲೆಯ ಕೇಸಿಗೆ ಸಂಬಂಧಿಸಿದಂತೆ ಸರಿಯಾದ ನ್ಯಾಯ ದೊರಕಬೇಕು ಎಂದರು. ಸಭೆಯಲ್ಲಿ ಸಂಘಟನೆಯ ಮುಖಂಡರಾದ ಚುಂಚನಹಳ್ಳಿ ಮಲ್ಲೇಶ್, ರೈತ ಮುಖಂಡರಾದ ಬೊಕ್ಕಳ್ಳಿ ನಂಜುಂಡಸ್ವಾಮಿ, ನಗರದ ವಿಜಯಕುಮಾರ್, ಡಿಎಸ್ಎಸ್ ಸುರೇಶ್ ಸೇರಿದಂತೆ ಪ್ರಗತಿಪರ ಮುಖಂಡರು ಹಾಜರಿದ್ದರು. ವರದಿ ಜಯಶಂಕರ್, NKS TV4, Nanjangud.
ಹಾಗಾಗಿ ಸೌಜನ್ಯ ಸಾವಾಗಿದೆ, ನಾವೆಲ್ಲರೂ ಅದ್ರ ಪರವಾಗಿ ನಿಲ್ಬೇಕಾಗಿದೆ. ನ್ಯಾಯ ಕೇಳಿದಂಥ ವ್ಯಕ್ತಿ ಪರವಾಗೂ ನಾವಿವತ್ತು ನಿಲ್ಬೇಕಾಗಿದೆ.
ಅಕ್ಟೋಬರ್ 9, 2012 ಧರ್ಮಸ್ಥಳದ ಸಾಂಗಳ ಗ್ರಾಮದ ವಿದ್ಯಾರ್ಥಿ ಸೌಜನ್ಯ ಮನೆಯಿಂದ ಬೆಳಗ್ಗೆ ಬರ್ತಾಳೆ, ಮತ್ತೆ ಮರಳಿ ಮನೆಗೆ ಬರೋದಿಲ್ಲ. ಕಾಲೇಜಿಗೆ ಹೋದಂಥ ವಿದ್ಯಾರ್ಥಿ. ಆವತ್ತು ಅಚಾನಕ್ ನಾನು ಕೂಡ ಬೆಳ್ತಂಗಡಿಯಲ್ಲಿ ಒಂದು ಸಭೆಗೆ ಹೋಗ್ಬೇಕಾಗಿತ್ತು. ನಾನು ಬೆಳ್ತಂಗಡಿಯಲ್ಲಿ ಆ ಸಭೆಗೆ ಹೋದಂಥ ಸಂದರ್ಭದಲ್ಲಿ ಆವತ್ತು ಅಲ್ಲಿ ಸೌಜನ್ಯಾಳ ಸಾವಾಗಿದ್ದು. ಆ ಸೌಜನ್ಯಾಳ ದೇಹವನ್ನ ನಾನು ಕಣ್ಣಾರೆ ನೋಡಿ ಬಂದದ್ದು. ಎಂತಹ ಅಮಾನುಷವಾಗಿ ಕೊಲೆಯನ್ನ ಮಾಡಿದ್ರು ಅಂತ ಹೇಳಿದ್ರೆ ನಿಜಕ್ಕೂ ಯಾವ ಸಮಾಜ ಕೂಡ ಆ ಧರ್ಮಸ್ಥಳದ ಕೊಲೆ ಮಾಡಿದಂತಹ ವ್ಯಕ್ತಿಯನ್ನ ಕ್ಷಮಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿ ಅಮಾನುಷವಾಗಿ ಆ ವಿದ್ಯಾರ್ಥಿಯನ್ನ ಕೊಲೆ ಮಾಡಿದ್ದಾರೆ. ಇಡೀ ಧರ್ಮಸ್ಥಳದ ಸುತ್ತಮುತ್ತ ದೊಡ್ಡ ಭೂ ಮಾಫಿಯಾ ಇದೆ. ಆ ಭೂ ಮಾಫಿಯಾ ಕಾರಣ ಇಂಥ ಸಾವಿಗೆ. ಯಾರು ಅವ್ರ ಜಮೀನನ್ನ ಬಿಟ್ಕೊಡ್ಲಿಲ್ಲ ಅಂತ ಹೇಳಿದ್ರೆ, ಯಾರು ಅತ್ಯಲ್ಪ ಬಡತನದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಅವರನ್ನ ಬಂಡವಾಳವನ್ನ ಮಾಡಿಕೊಂಡು ಈ ರೀತಿ ಸಾವನ್ನ ಮಾಡಿ ಆಸ್ತಿಯನ್ನ ಮಾಡ್ಕೊಳ್ತಾ ಇರುವಂತದ್ದು ಧರ್ಮಸ್ಥಳದ ವಾಡಿಕೆ ಆಗಿದೆ. ಬಹುಶಃ ನಮ್ಮ ಸಂಗಾತಿಗಳು ಬಹಳಷ್ಟು ಜನ ಇಲ್ಲಿ ಹೋರಾಟಗಾರರೆಲ್ಲ ಮಾತಾಡಿದ್ರೆ ನೀವು 468ಕ್ಕೂ ಹೆಚ್ಚು ಸಾವಾಗಿದೆ ಅಂತ. ಅದರಲ್ಲಿ ಬರೀ ವಿದ್ಯಾರ್ಥಿಗಳು, ಮನೆಯಲ್ಲಿರೋ ಅವಿವಾಹಿತ ಹೆಣ್ಮಕ್ಳ ಸಾವೇನೆ 268 ಸಾವಾಗಿದೆ. ಧರ್ಮಸ್ಥಳ ಅಂತ ಹೇಳಲಿಕ್ಕಾಗಲ್ಲ, ಅದನ್ನ ಅಧರ್ಮ ತುಂಬಿರೋ ಸ್ಥಳ ಅಂತ ನಾವು ಹೇಳಬಹುದು. ಬಹುಶಃ ಅಲ್ಲಿ ಯಾರೆಲ್ಲ ಆವಾಗ ಸಾವಿನ ಸಂದರ್ಭದಲ್ಲಿ ಧ್ವನಿಯನ್ನ ಎತ್ತಿದ್ರು, ಎಲ್ಲರ ಅಂಗಡಿಗಳನ್ನ ಎತ್ತಂಗಡಿ ಮಾಡಿಸಿದ್ರು. ನ್ಯಾಯವನ್ನ ಕೊಡಬೇಕು ಅನ್ನೋದು ಧರ್ಮಾಧಿಕಾರಿಗಳಿಗೆ ಆಗ್ಲಿಲ್ಲ. ಇವತ್ತು ಒಂದು ಸಪ್ರೇಟ್ ಅದು ಒಂದು ಸಂಸ್ಥೆಯಾಗಿ ಇದೆ.
ಸೌಜನ್ಯಳ ಸಾವಿಗೆ ನ್ಯಾಯವನ್ನು ಕೊಡಬೇಕು ಅಂತೇಳಿ ಇವತ್ತು ನಂಜನಗೂಡು ತಾಲೂಕಿನಲ್ಲಿ ವಿವಿಧ ಪ್ರಗತಿಪರ ಚಳುವಳಿಯ ಕಾರ್ಯಕರ್ತರು, ಸಾಹಿತಿಗಳು, ಬುದ್ಧಿಜೀವಿಗಳು ಒಂದು ಖಂಡನಾ ಸಭೆಯನ್ನು ಇವತ್ತು ಕರೆದಿದ್ದೇವೆ. ಈ ಸಭೆಯಲ್ಲಿ ಪ್ರಮುಖವಾಗಿ ಒಂದು 3-4 ನಿರ್ಣಯಗಳನ್ನು ನಾವು ತೆಗೆದುಕೊಂಡಿದ್ದೇವೆ. ಅದೇನಂತಂದ್ರೆ, ಈಗಾಗಲೇ ಸೌಜನ್ಯಳ ಸಾವಿನ ಬಗ್ಗೆ ನಿರಪರಾಧಿ ಅಂತ ಸಂತೋಷ್ ರಾವ್ನ ಘೋಷಣೆ ಆಗಿರೋದ್ರಿಂದ ನಿಜವಾದ ಆರೋಪಿಯನ್ನು ಪತ್ತೆ ಹಚ್ಚಬೇಕಾದ ಕಾರಣಕ್ಕೋಸ್ಕರ ಸರ್ಕಾರ ಕೂಡಲೇ ಉನ್ನತ ಮಟ್ಟದ ಒಂದು ಸಮಿತಿಯನ್ನು ರಚನೆ ಮಾಡಿ ಉನ್ನತ ಮಟ್ಟದ ತನಿಖೆಯಾಗಬೇಕು ಅನ್ನುವ ಒಂದು ನಿರ್ಣಯವನ್ನು ನಾವು ಕೈಗೊಂಡಿದ್ದೇವೆ. ಹಾಗೆ ಮೊದಲು ಯಾವ ತನಿಖಾಧಿಕಾರಿ ತನಿಖೆ ಮಾಡಿದ್ರು ಆ ಅಧಿಕಾರಿಯನ್ನ ಸೇವೆಯಿಂದ ವಜಾ ಮಾಡಿ ಆತನ ಆಸ್ತಿಪಾಸ್ತಿಗಳ ಬಗ್ಗೆ ಸಮಗ್ರವಾಗಿ ತನಿಖೆಯನ್ನ ಮಾಡಿ ಆ ಒಂದು ತನಿಖಾಧಿಕಾರಿಯ ಬಗ್ಗೆ ಸೂಕ್ತವಾದ ಕ್ರಮವನ್ನು ವಹಿಸಲಿಕ್ಕೆ ಆತನ ಮೇಲೆ ತನಿಖೆಯನ್ನ ಆಗಬೇಕು ಅಂತೇಳಿ ಎರಡನೆಯ ನಿರ್ಣಯವನ್ನು ತಗೊಂಡಿದ್ದೇವೆ. ಹಾಗೆ ಆ ಭಾಗದ ರಾಜ್ಯಸಭಾ ಸದಸ್ಯರಾದ ವೀರೇಂದ್ರ ಹೆಗ್ಗಡೆಯವರ ಕುಟುಂಬದ ಮೇಲೆ ಈ ಆರೋಪ ಕೇಳ್ಪಟ್ಟಿರೋದ್ರಿಂದ ಕೂಡಲೇ ವೀರೇಂದ್ರ ಹೆಗ್ಗಡೆಯವರು ತಮ್ಮ ರಾಜ್ಯಸಭಾ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡುವುದರ ಮುಖಾಂತರ, ಅವರೇ ಸ್ವಯಂ ಪ್ರೇರಿತವಾಗಿ ತನಿಖೆಗೆ ಒಳಪಡುವುದರ ಮುಖಾಂತರ ನಿಷ್ಪಕ್ಷಪಾತವಾದ ತನಿಖೆಗೆ ಅವರು ಸಹಕರಿಸಬೇಕು ಅಂತ ಈ ಒಂದು ಮೂರನೇ ನಿರ್ಣಯವನ್ನು ನಾವು ಕೈಗೊಳ್ತಾ ಇದ್ದೇವೆ. ಹಾಗೆ ಧರ್ಮಸ್ಥಳದ ಸುತ್ತಮುತ್ತ ಅನೇಕ ಆಸ್ತಿಗಳು ಅಕ್ರಮವಾಗಿ ಆಸ್ತಿಗೋಸ್ಕರ ಕೊಲೆಗಳು, ಅತ್ಯಾಚಾರಗಳು ನಡೆದಿರುವುದರಿಂದ ಈಗಾಗಲೇ ಆ ಆಸ್ತಿಯ ಬಗ್ಗೆ ಮತ್ತೆ ಧರ್ಮಸ್ಥಳದ ಸಮಗ್ರವಾದ ಆಸ್ತಿಯ ಬಗ್ಗೆ ಸಂಪೂರ್ಣವಾದ ತನಿಖೆಯಾಗಿ ಸಾರ್ವಜನಿಕರಿಗೆ ಅದರ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ಒಂದು ಉನ್ನತ ಮಟ್ಟದ ಸಮಿತಿಯನ್ನು ರಚನೆ ಮಾಡಿ ಸಮಗ್ರವಾಗಿ ಅದರ ಬಗ್ಗೆ ತನಿಖೆ ಆಗಬೇಕು ಅಂತ ನಾವು ಈ ನಿರ್ಣಯವನ್ನು ಕೈಗೊಂಡಿದ್ದೇವೆ. ಕೂಡಲೇ ರಾಜ್ಯ ಸರ್ಕಾರ ಈ ಒಂದು ಸೌಜನ್ಯಳ ಸಾವಿನ ಬಗ್ಗೆ ಸಮಗ್ರವಾದ ತನಿಖೆಯನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಜೈ ಭೀಮ್.